Hello students, welcome to RHCHEMISTRY. So ಬಹಳ ಜನ ವಿದ್ಯಾರ್ಥಿಗಳಿಗೆ ಒಂದು ದೊಡ್ಡ ಪ್ರಾಬ್ಲಮ್ ಆಗಿರೋದೇನಂತಂದರೆ ವೇರಿಫಿಕೇಷನ್. ಈ ವೇರಿಫಿಕೇಷನ್, ಕ್ಲೇಮ್ ವೇರಿಫಿಕೇಷನನ್ನು ಏನು ಮಾಡಿಸ್ಕೊಳ್ಬೇಕು, ಯಾರು ಹೋಗಬೇಕು, ಯಾರು ಹೋಗಬಾರ್ದು ಅನ್ನೋದನ್ನು ಭಾಳ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಕ್ಲಿಯರ್ ಕಟ್ಟಾಗಿ ಹೇಳಬೇಕು ಅಂಥೇಳಿ ಕ್ವಿಕ್ಕಾಗಿ ಬ್ರೀಫಾಗಿ ಹೇಳೋದಕ್ಕೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ಸೊ ಗೊತ್ತಿದೆ, ನನ್ನ ಒಂದು ಚಾನಲಿನಲ್ಲಿ ನಿಮಗೆ ಬೇಡದೇ ಇರುವಂಥ ಯಾವ ವಿಷಯಗಳೂ ಕೂಡ ಇರೋದಿಲ್ಲ. ಸೊ ಯಾವುದೇ ವಿಷಯವನ್ನು 10 ಸಾರಿ 15 ಸಾರಿ ಅದನ್ನೇ ಹೇಳಿ ವಿಡಿಯೋವನ್ನು ಕೂಡ ಮಾಡೋದಿಲ್ಲ. ಏನು ಹೇಳಿದರೂ ಡೈರೆಕ್ಟಾಗಿ ಹೇಳಿರ್ತೀನಿ, ಅರ್ಥ ಆಗುವಂಥ ರೀತಿಯಲ್ಲಿ ಹೇಳಿರ್ತೀನಿ. ಸೊ ಇವತ್ತಿನ ವಿಷಯ ಆನ್ಲೈನ್ ಕ್ಲೇಮ್ ವೆರಿಫಿಕೇಷನ್ ಏನು ಮಾಡಬೇಕು. ಸೊ ಅದಕ್ಕಿಂತ ಮುಂಚೆ ನಮ್ಮ ನಮ್ಮ ಅಪ್ಲಿಕೇಶನ್ ಫಾರ್ಮಲ್ಲಿ ಏನು ಇರ್ತದ ಅನ್ನೋದನ್ನು ಮೊದಲು ನೋಡಿಕೊಂಡು ಬರೋಣಂತೆ. ಮುಂದೆ ಅದಾದ ಮೇಲೆ ಕ್ಲೇಮ್ ವೆರಿಫಿಕೇಷನಲ್ಲಿ ಏನೆಲ್ಲ ತೊಂದರೆಗಳು ಬರ್ತಾ ಇದೆ, ಕಾಲೇಜವರು ಯಾಕೆ ಸಹಕಾರ ಕೊಡ್ತಾ ಇಲ್ಲ ಅನ್ನೋದನ್ನು ನಾನು ಕ್ಲಿಯರ್ ಕಟ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ನೋಡಿ, ಈಗ ನೀವು ನಿಮ್ಮ ಅಪ್ಲಿಕೇಶನ್ ಫಾರ್ಮನ್ನು ಫೈನಲ್ ಮಾಡಿದ ಮೇಲೆ ಲಾಸ್ಟ್ ಪೇಜಲ್ಲಿ ನಿಮಗೆ ಈ ರೀತಿಯಾಗಿ ಒಂದು ಕ್ಲೇಮ್ ರಿಪೋರ್ಟ್ ಬಂದಿರ್ತದೆ. ಓಕೆ, ಸೊ ಇದರಲ್ಲಿ 2-3 ಟೈಪ್ ಇರ್ತದೆ. ಒಂದು study years in Karnataka 12 claimed ಇದ್ದರೆ, ಇಲ್ಲಿ 8 7 ಇದ್ದು ಸ್ಯಾಟ್ಸ್ ವೆರಿಫೈಡ್ ಅಂತ ಇದ್ದರೆ, ಇಫ್ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಕ್ಲೇಮ್ಡ್ ಅಂತ ಇರೋದು ಸ್ಯಾಟ್ಸ್ ವೆರಿಫೈಡ್ ಅಂತ ಇದ್ದರೆ, ಸೊ ನೀವು ಯಾವುದೇ ಕಾಲೇಜಿಗೆ ವೆರಿಫಿಕೇಷನ್ಗೆ ಹೋಗುವಂತಹ ಅವಶ್ಯಕತೆ ಇಲ್ಲ. ಅದನ್ನು ಕೂಡ ಒಂದು ಎಕ್ಸಾಂಪಲ್ ನಾನು ತೋರಿಸ್ಬಿಡ್ತೀನಿ. ಓಕೆ ನೋಡಿ, ಈಗ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ ಫೈನಲ್ ಆದಮೇಲೆ ಲಾಸ್ಟ್ ಪೇಜಲ್ಲಿ ಈ ರೀತಿಯಾಗಿ claimed 12, verified 10, SATS verified 10. ಇದು 10 ಅಂತ ಅಷ್ಟೇ ಅಲ್ಲ, 7ನಿಂದ ಮೇಲ್ಗಡೆ 7, 8, 9, 10 ಏನೇ ಇದ್ದರೂ ಕೂಡ ನಿಮ್ಮದು Kannada medium, rural, linguistic, religious ಇಲ್ಲವೇ ಇಲ್ಲ ಅಂದರೆ ನೀವು ಯಾವುದೇ ಕಾಲೇಜಿಗೆ ವೆರಿಫಿಕೇಷನ್ ಮಾಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಯಾರ್ಯಾರು ಹೋಗಬೇಕು ಯಾರು ಹೋಗಬಾರ್ದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಯಾರು ಹೋಗೋ ಅವಶ್ಯಕತೆ ಇಲ್ಲ ಅಂದರೆ ಯಾರ್ದು ಕನ್ನಡ ರೂರಲ್ ಲಿಂಗ್ವಿಸ್ಟಿಕ್ ರಿಲಿಜಿಯಸ್ಸೇ ಇಲ್ಲ, ಕ್ಲೇಮ್ಡ್ 12 ಅಂತ ಇರ್ತದೆ, ವೆರಿಫೈಡ್ ಸ್ಯಾಟ್ಸ್ ವೆರಿಫೈಡ್ 7, 8, 9, 10 ಯಾವುದಾದ್ರೂ ಇರಲಿ, ನೀವು ಹೋಗುವಂಥ ಅವಶ್ಯಕತೆ ಇಲ್ಲ. ಓಕೆ, ಸೊ ಯಾರು ಹೋಗಬೇಕು ಅಂದರೆ ನಿಮ್ಮದು ಕನ್ನಡ ರೂರಲ್ ಲಿಂಗ್ವಿಸ್ಟಿಕ್ ರಿಲಿಜಿಯಸ್ ಇಲ್ಲ ಅಂತಂದರೂ ಕೂಡ ಇಲ್ಲಿ ಏನಾದರೂ ನೀವು ನಿಮ್ಮ ಸ್ಯಾಟ್ಸಿಂದ ಮೋರ್ ದ್ಯಾನ್ 7 ಇಯರ್ಸ್ ಅಥವಾ 7 ಇಯರ್ಸ್ ಫೆಚ್ ಆಗದೇ ಇದ್ದಾಗ ಇಲ್ಲಿ ವೆರಿಫೈಡ್ 0 ಅಂತ ಬರ್ತದೆ. ಕ್ಲೇಮ್ಡ್ 12 ಆಗಿದ್ದರೂ ಕೂಡ, ನೀವು ಕಲ್ತಿರೋದು 12 ಆಗಿದ್ದರೂ ಕೂಡ ಇಲ್ಲಿ 0 ಅಂತ ಬರ್ತದೆ. ಅಂಥ ಕೇಸಲ್ಲಿ ನೀವು ಕಾಲೇಜಿಗೆ ಹೋಗಿ ವೆರಿಫಿಕೇಷನ್ ಮಾಡಿಸ್ಕೊಂಡು ಬರಬೇಕು. ನೀವು ಹೇಳ್ಬೋದು, ಸರ್ ಸ್ಯಾಟ್ಸ್ ವೆರಿಫೈಡ್ 10 ಅಂತ ಬಂದಿದೆ, ಆದರೂ ಕೆಳಗಡೆ ನೋಟ್ ಕೊಟ್ಟಿದ್ದಾರೆ, ಏನು ಮಾಡಬೇಕು? ಸಿ, ಆ ನೋಟ್ ಅನ್ನೋದು ಎಲ್ಲರಿಗೂ ಕೊಡುವಂಥದ್ದು, ನಿಮಗಷ್ಟೇ ಅಲ್ಲ. ಅದಕ್ಕಾಗಿ ಅದರ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಓಕೆ, ಅದು ಜನರಲ್ ನೋಟ್, ಅದು ನಿಮಗೆ ಯಾವುದು ಅನ್ನೋದನ್ನು ನಾವು ಈ ಒಂದು ಕ್ಲೇಮ್ ರಿಪೋರ್ಟು ನೋಡಿ ಅರ್ಥ ಮಾಡ್ಕೊಳ್ಳಿ. Study years in Karnataka 12 claimed ಇರ್ತದ ಅಥವಾ 10 ಇರ್ತದ, ಅದರಲ್ಲಿ ವೆರಿಫೈಡ್ 7ನಿಂದ ಜಾಸ್ತಿ 7, 8, 9, 10 ಇದ್ದರೆ ಹೋಗೋ ಅವಶ್ಯಕತೆ ಇಲ್ಲ.
ಇನ್ನು ಇದನ್ನು ಬಿಟ್ಟು ನಿಮಗೇನಾದರೂ ಈ ರೀತಿಯಾಗಿ ಈಗ ಒಬ್ಬ ವಿದ್ಯಾರ್ಥಿ ನೋಡಿ, ಈ ಒಂದು ಸ್ಯಾಟ್ಸಿಂದ ಮೋರ್ ದೆನ್ 7 ಇಯರ್ ಫೆಚ್ ಆಗಿಲ್ಲ, ಅದಕ್ಕಾಗಿ 0 ಅಂತ ಬಂದಿದೆ, ವೆರಿಫಿಕೇಷನ್ ಮಾಡಿಸ್ಕೊಳ್ಬೇಕು. ಅದರ ಜೊತೆಗೆ ಕನ್ನಡ ಮೀಡಿಯಂ ಇದೆ, ಈ ಒಂದು ರೂರಲ್ ಇದೆ, ಇವನು COMPULSORY VERIFICATION ಮಾಡಿಸ್ಕೊಂಡು ಬರಲೇಬೇಕು. ಇಂತಹ ವಿದ್ಯಾರ್ಥಿಗಳು ತಾವು ಕಲಿತಿರುವಂತಹ ಕಾಲೇಜಿಗೆ ಹೋಗ್ಬಿಟ್ಟು ವೆರಿಫಿಕೇಷನ್ ಮಾಡಿಸ್ಕೊಂಡು ಬನ್ನಿ. ಆ್ಯಕ್ಚುಲಿ ಯಾವುದೇ ಕಾಲೇಜಿಗೆ ಹೋದರೂ ಮಾಡಿಸ್ಕೊಳ್ಬೋದು, ಆದರೆ ಆ ಕಾಲೇಜಿನ ಪ್ರಿನ್ಸಿಪಲ್ಗಳು ಅಥವಾ ಆ ಕಾಲೇಜಿನ ಮ್ಯಾನೇಜ್ಮೆಂಟು ರಿಸ್ಕ್ ತೊಗೊಳ್ಳೋದಿಲ್ಲ ಅಷ್ಟೇ. ಅದಕ್ಕಾಗಿ ನೀವು ಕಲ್ತಿರುವಂಥ ಕಾಲೇಜಿಗೆ ಹೋಗಿ ಅಂತ ಹೇಳಿಬಿಡ್ತಾರೆ. ಅದಕ್ಕಾಗಿ ಗೊತ್ತಿರಲಿ, study years in Kannada medium rural 10 10 ಅಂತ ಇರ್ತದೆ, ವೆರಿಫೈಡ್ ಏನು ಇರೋದಿಲ್ಲ, ಆವಾಗ ನೀವು ಹೋಗಬೇಕು. ಗೊತ್ತಿರಲಿ, ಕನ್ನಡ ರೂರಲ್ ಲಿಂಗ್ವಿಸ್ಟಿಕ್ ರಿಲಿಜಿಯಸ್ ಏನೇ ನಿಮ್ಮದು ಕ್ಲೇಮ್ ಇದ್ದರೂ ಕೂಡ ಕಾಲೇಜಿಗೆ ಹೋಗಿ ವೆರಿಫಿಕೇಷನ್ ಮಾಡಿಕೊಳ್ಳೇಬೇಕು. ಓಕೆ, ಸ್ಟಡಿ ಇಯರ್ಸ್ ಮಾತ್ರ ಮೋರ್ ದ್ಯಾನ್ 7 ಅಥವಾ 7 ಇಯರ್ಸ್ ಬಂದಿದ್ದರೆ ಹೋಗುವ ಅವಶ್ಯಕತೆ ಇಲ್ಲ, ಓನ್ಲಿ ಸ್ಟಡಿ ಇಯರ್ಸ್ ಅಷ್ಟೇ ಇದ್ದರೆ. ಅದ್ರ ಜೊತೆಗೆ ಕನ್ನಡ ರೂರಲ್ ಲಿಂಗ್ವಿಸ್ಟಿಕ್ ರಿಲಿಜಿಯಸ್ ಇದ್ದರೆ ನೀವು COMPULSORYಯಾಗಿ ಕಾಲೇಜಿಗೆ ಹೋಗಲೇಬೇಕು. ಕಾಲೇಜಿಗೆ ಹೋಗಿ ವೆರಿಫಿಕೇಷನ್ ಮಾಡಿಸ್ಕೊಂಡ ಮೇಲೆ ಈ ರೀತಿಯಾಗಿ ಬರ್ತದೆ ನಿಮಗೆ. 12 ನೋಡಿ, ಈ ಒಂದು 12 0 ಇತ್ತು, 12 12 verified, verified by college 12 ಅಂತ ಬಂದ್ಬಿಡ್ತದೆ. ಈ ಒಂದು ಮತ್ತೆ ಕನ್ನಡ ಮೀಡಿಯಂ ಇತ್ತು, ಕನ್ನಡ ಮೀಡಿಯಂ ಇಲ್ಲಿ 0 ಅಂತ ಬಂದಿತ್ತು ಮೊದಲು. ಅಪ್ಲಿಕೇಶನ್ ಫೈನಲ್ ಆದಮೇಲೆ ಅದನ್ನು ತಗೊಂಡು ಕನ್ನಡ ಮೀಡಿಯಂ ಸ್ಟಡಿ ಸರ್ಟಿಫಿಕೇಟ್ ತೊಗೊಂಡು ಕಾಲೇಜ್ ಪ್ರಿನ್ಸಿಪಲ್ ಭೇಟಿ ಆದಾಗ ಅವರು ವೆರಿಫೈ ಮಾಡಿದ ಮೇಲೆ ಕ್ಲೇಮ್ಡ್ ಆ್ಯಂಡ್ ವೆರಿಫೈಡ್ ಅಂತ ಬರ್ತದೆ. This is correct method. ಈ ರೀತಿಯಾಗಿ ನೀವು ಕ್ಲೇಮ್ ವೆರಿಫಿಕೇಷನನ್ನು ಮಾಡಿಸ್ಕೊಂಡು ಬನ್ನಿ. ಸ್ಯಾಟ್ಸ್ ವೆರಿಫೈಡ್ ಇನ್ನೊಂದು ಸಲ ಹೇಳ್ಬಿಡ್ತೀನಿ, ಸ್ಯಾಟ್ಸ್ ವೆರಿಫೈಡ್ 7 ಅಥವಾ ಮೋರ್ ದ್ಯಾನ್ 7 ಇದ್ದರೆ ಹೋಗೋ ಅವಶ್ಯಕತೆ ಇಲ್ಲ. Kannada medium rural linguistic religious ನಿಮ್ಮದು ಯಾವುದೇ ಇದ್ದರೂ ಕೂಡ ನೀವು ಹೋಗಿ ಕ್ಲೇಮ್ ಮಾಡಿಕೊಂಡು ಬರಲೇಬೇಕು. ಇದು ಕ್ಲಾಸ್ ಎಗೆ ಸಂಬಂಧಪಟ್ಟಿದ್ದು. ಇನ್ನು ಕ್ಲಾಸ್ ಬಿ ಸಿ ಡಿ ಅದನ್ನು ಕೂಡ ಇಲ್ಲಿ ತೋರಿಸ್ಬಿಡ್ತೀನಿ ನಾನು. ಕ್ಲಾಸ್ ಬಿ ಸಿ ಡಿ ಅದನ್ನು ಕೂಡ ಇಲ್ಲಿ ತೋರಿಸ್ಬಿಡ್ತೀನಿ. ಸೊ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ತೋರಿಸ್ಬಿಡ್ತೀನಿ ನೋಡಿ. ಇದು ಎಸ್, ಇಲ್ಲಿ ನೋಡಿ, ಇಲ್ಲಿ ನಿನ್ನೆ ಒಂದು ಪೇಪರ್ನಲ್ಲಿ ಕ್ಲಿಯರಾಗಿ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ KE ಅವರು. ಓಕೆ, ಇಲ್ಲಿ ನೋಡಿ, ನಿಮಗೇನಾದರೂ ಇಲ್ಲಿ ಸ್ಯಾಟ್ಸ್ನಿಂದ ಕನಿಷ್ಠ 7 ವರ್ಷ ಪರಿಶೀಲನೆ ಆಗಿದ್ದರೆ successfully verified, see successfully verified ಯಾರಿಗೂ ಬರೋದಿಲ್ಲ, ಸ್ಯಾಟ್ಸ್ ವೆರಿಫೈಡ್ ಅಂತ ಬರ್ತದಷ್ಟೇ. ಸೊ ಅಂಥ ವಿದ್ಯಾರ್ಥಿಗಳು ಎಲ್ಲೂ ಹೋಗುವಂಥ ಅವಶ್ಯಕತೆ ಇಲ್ಲ. ಇನ್ನು ಕ್ಲಾಸ್ ಎ ಆಗಿದ್ದು ಕನ್ನಡ ಮೀಡಿಯಮು ರೂರಲ್ಲು ಲಿಂಗ್ವಿಸ್ಟಿಕ್ಕು ರಿಲಿಜಿಯಸ್ ಇದ್ದು ನಿಮ್ಮದೇನಾದರೂ ಕ್ಲೇಮ್ಡ್ ವೆರಿಫೈಡ್ ಅಥವಾ ಕ್ಲೇಮ್ಡ್ not verified ಅಂತ ಇದ್ದರೆ, ಸಿ ಕ್ಲೇಮ್ not verified ಅಂತಲೇ ಇರ್ತದೆ, ನೀವು ಕಾಲೇಜಿಗೆ ಹೋಗಿ ವೆರಿಫಿಕೇಷನನ್ನು ಮಾಡಿಸ್ಕೊಂಡು ಬರಬೇಕು. ನೋಡಿ, ಇಲ್ಲಿ ಕಾಲೇಜಿಗೆ ಅಥವಾ ಸಮೀಪದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಿಗೆ ಭೇಟಿಯಾಗಂತ ಹೇಳಿದ್ದಾರೆ. ಗೌರ್ಮೆಂಟ್ ಕಾಲೇಜಿಗೆ ಪ್ರಾಂಶುಪಾಲ್ ಭೇಟಿ ಆಗ್ಬೋದು, ಬಟ್ ಅವರೆಲ್ಲ ಬ್ಯುಸಿ ಇರ್ತಾರೆ, ಮಾಡೋದಿಲ್ಲ ಅಂತ ಮುಖದ ಮೇಲೆ ಹೇಳ್ದಂಗೆ ಹೇಳೋ ಹೊರಗೆ ಕಳಿಸ್ಬಿಡ್ತಾರೆ ಅಷ್ಟೇ. ಓಕೆ, ಸೊ ಅದಕ್ಕಾಗಿ ನೀವು ಕಲ್ತಿರುವಂಥ ಕಾಲೇಜಿಗೆ ಹೋಗಿ ಮಾಡಿಸ್ಕೊಂಡು ಬರೋದು ಬೆಟರ್ ಆಪ್ಷನ್. ಯಾಕಂದರೆ ಆ ಪ್ರಾಂಶುಪಾಲರಿಗೆ ಬೇರೆ ಯಾವುದೇ ದಾರಿ ಇಲ್ಲ, ಅವರು ಮಾಡಿಕೊಡ್ಲೇಬೇಕಾಗ್ತದೆ, ಕೊಡ್ತಾರೆ.
ಇನ್ನು ಕ್ಲಾಸ್ ಎ ಹೊರತುಪಡಿಸಿ ನಿಮ್ಮದು B C D I J K L M N ಯಾವುದೇ ಕ್ಲಾಸ್ ಆಗಿದ್ರು, clause B C D I J K L M N, so ನೀವು KEA ಅವರು ನಿಮಗೆ ಇನ್ನೊಂದು ಶೆಡ್ಯೂಲನ್ನು ಕೊಟ್ಟುಬಿಟ್ಟು ಎಕ್ಸಾಮಿನೇಷನ್ ಆದಮೇಲೆ ಸೊ ನಿಮಗೆ KEAಗೆ ಕರೆದು ಬಿಟ್ಟು ವೆರಿಫಿಕೇಷನ್ ಮಾಡ್ತಾರೆ. ಇವೆಲ್ಲ ವೆರಿಫಿಕೇಷನ್ ಈಗ ಕಾಲೇಜಲ್ಲಿ ಮಾಡಿಸ್ಕೊಳ್ಬೇಕಾಗಿರೋದು ಓನ್ಲಿ ಕ್ಲಾಸ್ ಎದವರು. Class B C D I J K L M ಎನ್ದವರು ನೀವು ಮಾಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ನೀವು ಕಾಲೇಜಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ KEA ಅವರು ನಿಮ್ಮನ್ನು ಕರೀತಾರೆ. ಸೊ ಕರೆದಾಗ ನೀವು ಅಲ್ಲಿ ಹೋಗಿ ಮಾಡಿಸ್ಕೊಂಡು ಬನ್ನಿ. ಇನ್ನು ಕ್ಲಾಸ್ E F G H O ಇದ್ದವರು ನೀವು ಆ ಕಾಲೇಜಿನಲ್ಲಿ ಏನಾದರೂ ಕಲ್ತಿದ್ರೆ ನೀವು ವೆರಿಫಿಕೇಷನನ್ನು ಮಾಡಿಸ್ಕೊಳ್ಳಿ. ಆದರೆ ಸೊ ಇದು ಸ್ಪೆಷಲ್ ಕೋಡ್, ಕ್ಲಾಸ್ ಕೋಡ್ ಹೌದಾ, ಅಂದರೆ defence, ex defence, CAPF, CAPF, CF, CRPF, ex CAPF ಇರುವಂಥವ್ರು so ನಿಮಗೆ ಮತ್ತೆ ಸ್ಪೆಷಲ್ ಕೆಟಗರಿಗೆ KEAಗೆ ಕರೆದುಬಿಟ್ಟು ವೆರಿಫಿಕೇಷನ್ ಮಾಡ್ತಾರೆ. ನಿಮಗೆ ವೆರಿಫಿಕೇಷನ್ KEAಲ್ಲೇ ಮಾಡ್ತಾರೆ ಅನ್ನೋದು ಗೊತ್ತಿರಲಿ. ಅದಾದ ಮೇಲೆ ಇನ್ನು ಮೀಸಲಾತಿ ಕೋರಿ 371J ಅಂದರೆ ಹೈದರಾಬಾದ್ ಕರ್ನಾಟಕ ಇರ್ಬೋದು, ಅಥವಾ ನಿಮ್ಮದು income or caste income certificate ಇರ್ಬೋದು, ಅಥವಾ ನಿಮ್ಮದು ರಿಲಿಜಿಯಸ್ ಮೈನಾರಿಟಿ, ಇವೆಲ್ಲವನ್ನು RD number ನೀವು ಹಾಕಿದಾಗ ಪರಿಶೀಲನೆ ಆಗ್ತದೆ. ಆದರೂ ರಿಲಿಜಿಯಸ್ ಮೈನಾರಿಟಿಯವರು ಕಲ್ತಿರೋದನ್ನು, ಯಾಕಂದರೆ 1 to 10 ಕರ್ನಾಟಕದಲ್ಲಿ ಕಲ್ತರೆ ನಿಮಗೆ ಫಸ್ಟ್ ಪ್ರಿಯಾರಿಟಿ ಕೊಡ್ತಾರೆ. ಅದಕ್ಕಾಗಿ ಕಾಲೇಜಿಗೆ ಹೋಗಿ ವೆರಿಫಿಕೇಷನನ್ನು ಮಾಡಿಸ್ಕೊಂಡು ಬರಬೇಕು ಅನ್ನೋದು ಗೊತ್ತಿರಲಿ. ಸೊ ಇದಿಷ್ಟು ಕ್ಲಿಯರ್ ಕಟ್ಟಾಗಿ ಹೇಳಿರೋದು. ಈಗ ಒಂದು ಪ್ರಾಬ್ಲಮ್ ಏನಿದೆ ನಮಗೆ ಭಾಳಷ್ಟು ಕಾಲೇಜಸ್ಗಳಲ್ಲಿ, ಅದು CBSE, ICSE ನವೋದಯಗಳಲ್ಲಿ ಎಸ್ಪೆಷಲಿ ಕೆಲವೊಂದು PU ಕಾಲೇಜಸ್ಗಳಲ್ಲೂ, ಸೊ ಕ್ಲೇಮ್ ವೆರಿಫಿಕೇಷನ್ ನಮಗೆ ಸುದ್ದಿನೇ ಇಲ್ಲ, ನಮಗೆ ಗೊತ್ತೇ ಇಲ್ಲ, ನಮಗೆ ಲಿಂಕೇ ಕೊಟ್ಟಿಲ್ಲ, KEAಗೆ ಹೋಗಿ ಕೇಳಿ, ಈ ರೀತಿಯಾಗಿ ವಿದ್ಯಾರ್ಥಿಗಳು ಮತ್ತು ಪಾಲಕರನ್ನು ಹೊರಗೆ ಕಳಿಸ್ತಾ ಇದ್ದಾರೆ, ಯಾವುದೇ ವೆರಿಫಿಕೇಷನ್ ಮಾಡ್ತಾ ಇಲ್ಲ. ಸೊ ಅಂತಹ ವಿದ್ಯಾರ್ಥಿಗಳಿಗೆ ಅಂತಹ ಕಾಲೇಜಸ್ಗಳಿಗೆ ನೀವೇನು ಮಾಡಬೇಕು ಅಂದರೆ, ಈ ಒಂದು ನೋಟಿಫಿಕೇಷನ್ KEA ವೆಬ್ಸೈಟ್ನಲ್ಲಿ ಅಡ್ಮಿಷನ್ 2025 ಅಂತ ಹೋದಾಗ ನಿಮಗೆ ಇಲ್ಲಿ ಕಾಣಿಸ್ತದೆ ಸರ್ಕಾರಿ ಆದೇಶ ಅಂತೇಳಿ. ಈ ಒಂದು ಆರ್ಡರ್ ಕಾಪಿಯನ್ನು ನೀವು ಕಾಲೇಜಿನ ಪ್ರಿನ್ಸಿಪಲ್ಗಳಿಗೆ ತೋರಿಸಿ. ಯಾರು ತೋರಿಸ್ಬೇಕು? ನೀವು ವೆರಿಫಿಕೇಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ತೀರಿ, ಹೋದಾಗ ಕಾಲೇಜಿನವರು ನಿಮಗೆ ಸಹಕಾರವನ್ನು ಕೊಡೋದಿಲ್ಲ, ನನಗೆ ಲಿಂಕೇ ಬಂದಿಲ್ಲ, ನಾವು ಮಾಡೋದೇ ಇಲ್ಲ, ನೀವು KEAಗೆ ಹೋಗಬೇಕು, ನಾವು CBSE ಇದ್ದೀವಿ, JNV ಅಂದರೆ ಜವಾಹರ್ಲಾಲ್ ನೆಹರು ನವೋದಯ ಇದ್ದೀವಿ, ICSE ಇದ್ದೀವಿ, ನಮಗೇನು ಗೊತ್ತೇ ಇಲ್ಲ ಅಂತ ಮಾತಾಡ್ತಾರೆ. ಅಂಥವರಿಗೆ ಹೇಳಿ, ಅಂಥವರಿಗೆ ಈ ಒಂದು ಆದೇಶವನ್ನು ತೋರಿಸಿ ಹೇಳಿ, ಇಲ್ಲ ಈ ರೀತಿ ಆದೇಶ ಬಂದಿದೆ, ನೀವು ನಿಮ್ಮ DDP ಅವರಿಗೆ ಭೇಟಿಯಾಗಿ DDP ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರೆಲ್ಲ ಈ ಒಂದು ಸಹಕಾರವನ್ನು ಕೊಡ್ತಾರೆ. ಸೊ ಅದರ ಲಿಂಕನ್ನು ಕಳಿಸ್ಕೊಡ್ತಾರೆ, ಆ ಲಿಂಕನ್ನು ಯೂಸ್ ಮಾಡಿ ವೆರಿಫಿಕೇಷನ್ ಮಾಡಿಸ್ಕೊಡಿ ಅಂತ ಹೇಳಿ. ಸೊ ಆವಾಗ ಮಾತ್ರ ಅವರು ಮಾಡ್ತಾರೆ, ಇಲ್ಲ ಅಂದರೆ ಅವರು ಇಂಟ್ರೆಸ್ಟ್ ತೊಗೊಳ್ಳೋದಿಲ್ಲ. ಅದಕ್ಕೆ ಎಸ್ಪೆಷಲಿ ಕೆಲವೊಂದಷ್ಟು CBSE, ICSE ಮತ್ತು 12th, so 12ನೇ ತರಗತಿ ಬೋಧಿಸ್ತಿರುವ ಕಾಲೇಜುಗಳು ಮತ್ತು ಈ JNVಗಳು, ನಾವು ನವೋದಯ ಕಾಲೇಜಸ್ಗಳು, ಅವರು ತಮಗೆ ಅಥವಾ ಮೊರಾರ್ಜಿ ಶಾಲೆ ಕಾಲೇಜಸ್ಗಳು ತಮಗೆ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ಮಾತಾಡ್ತಾರೆ. ಬಟ್ ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದು. KEA ಅವರ ಒಂದು ಲಿಂಕನ್ನು ಬಳಸ್ಕೊಂಡು ವೆರಿಫಿಕೇಷನ್ ಆ ಪ್ರಿನ್ಸಿಪಲ್ಗಳೇ ಮಾಡಬೇಕು.
ಈ ಸಂದರ್ಭದಲ್ಲಿ ನೀವು ಅದೇನಾದರೂ ಇಲ್ಲ ಅಂದರೆ ಹೋಗಿ ತೋರಿಸಿ, ಅವ್ರ ಮುಖದ ಮೇಲೆ ಹಿಡೀರಿ. ಸೊ ಈ ರೀತಿ ಇದೆ, ಈ ರೀತಿ ಆದೇಶ ಬಂದಿದೆ, ನಾವು ಮಾಡಿಕೊಡಿ ಅಂತ ಹೇಳಿ. It's your right, remember, ನಿಮ್ಮ ಹಕ್ಕು ಇದು. ಸೊ ಆವಾಗ ಅವರು ಮಾಡಿಕೊಡ್ತಾರೆ. ಈ ರೀತಿಯಾಗಿ ನೀವು ನಿಮ್ಮ ಕ್ಲೇಮ್ ವೆರಿಫಿಕೇಷನನ್ನು ಮಾಡಿಸ್ಕೊಳ್ಳಿ. ಇದಕ್ಕೆ ಲಾಸ್ಟ್ ಡೇಟ್ ಅಂತ ಇಲ್ಲ, ಗೊತ್ತಿರಲಿ, ಇದಕ್ಕೆ ನಾಳೆನೇ ಲಾಸ್ಟ್ ಡೇಟು, 18ನೇ ಲಾಸ್ಟ್ ಡೇಟ್ ಅಂತ ಏನಿಲ್ಲ. ಆದರೆ ನನ್ನ ಒಂದು ಸಜೆಷನ್ ಏನಂದರೆ 18ನೇ ತಾರೀಕು ಅಥವಾ 20ನೇ ತಾರೀಕೊಳಗೆ ಮಾಡ್ಕೊಳ್ಳಿ ಅಂಥೇಳಿ. ಓಕೆ, ಸೊ ಈ ರೀತಿಯಾಗಿ ಕ್ಲೇಮ್ ವೆರಿಫಿಕೇಷನ್ ಮಾಡ್ಕೊಳ್ಬೇಕಾಗ್ತದೆ. ಸೊ ಈ ಒಂದು ವಿಡಿಯೋದಲ್ಲಿ ಕ್ಲೇಮ್ ವೆರಿಫಿಕೇಷನ್ ಅಂದ್ರೇನು, ಯಾರು ಹೋಗಬೇಕು ಯಾರು ಹೋಗಬಾರ್ದು ಅನ್ನೋದು ಡೀಟೇಲ್ ಆಗಿ ಹೇಳಿದ್ದೀನಿ. ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸಾರಿ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲೇ ಮುಗಿಸೋಣಂತೆ. Thank you, have a nice day.